ಅವ್ಯಯ್ ಅಂತೆ, ಅಗಸ್ತ್ಯ ಅಂತೆ, ಅಥರ್ವ ಅಂತೆ, ಅಭಯ್ ಅಂತೆ, ಅನಯ್ ಅಂತೆ, ಎಕ್ಸೆಟ್ರಾ ಎಕ್ಸೆಟ್ರಾ.
ಯಾಕಂದ್ರೆ short, modern and cool. ನಮ್ ಕ್ಲಾಸಲ್ಲಿ ಮೂವತ್ತು ಜನರಲ್ಲಿ ಇಪ್ಪತ್ತೊಂಬತ್ತು ಜನದ ಹೆಸರು ಎ ಇಂದನೇ ಶುರು ಆಗುತ್ತೆ.
ಸದ್ಯ ಒಬ್ಬಾದ್ರೂ ಬೀಗ ಹೋದ ಅಲ್ಲ.
ನೋ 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 ನೋ, ನಾವು ಎ ಇಂದ ಡೈರೆಕ್ಟ್ ಝೆಡ್ಗೆನೆ.
ಥೋ, ಕರ್ಮ ಕಾಂಡ ಕಣೋ ನಿಮ್ದು. ಇದ್ರಲ್ಲಿ ನಿಂದೇನ್ ತಪ್ಪಿಲ್ಲ ಬಿಡು. ಆ ನಿಮ್ಮಪ್ಪ ನಿನ್ನನ್ ಸರಿಯಾಗಿ ಬೆಳೆಸಿದ್ರೆ ನೀನು ಸರಿಯಾಗೇ ಬೆಳೀತಿದ್ದೆ.
ವಿನೋದ ಸಂಗತವಾದ ಶೃಂಗಾರ ಸಂಗೀತ ಇಂಗಿತವಾದ ಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯು. ಕೃಷ್ಣ ನಿಯತ ವಿನುತಯಾದ ವೇದಿ ಬಯಸಿ ಚಾಪಲೋಚನಾಕ್ಷನಯ ವಿದೋನಿಶಂ ಜಯ ನವೀನ ದುರ್ಗ ಕೃಷ್ಣ. ಧಾರೆ ಕೋಲಲಾಡದ ವಾರಿಜಾಕ್ಷುಲೆಲ್ಲನು ಶೌರ್ಯವಿಂದು ಬೆದಕುಚೂ ಚೇರಿ ಬಾಳುಚು.
ಬೆಂಗಳೂರು ಪ್ಯಾಲೇಸ್ ಕೂಡ ಆಡಿಯೋ ರೆಕಾರ್ಡ್ಸ್ ಇದೆ ಅಲ್ವಾ?
ಇದೆ ಇದೆ, ಒಪ್ಕೊಂತೀನಿ. ಅದಷ್ಟೇ ಅಲ್ಲ, ನಿಂಗೆ ಇನ್ನೊಂದು ಕತೆ ಹೇಳ್ತೀನಿ ಕೇಳು.
ಹೌದು, ಆದ್ರೆ ಮೂರ್ ಲಕ್ಷ ಕೊಟ್ಟು ಕಲಿತೀವಿ ಅಷ್ಟೇ.
ಲೇ ಕೋತಿ, ನಿಮ್ಮಪ್ಪಂಗೆ ನೂರು ರೂಪಾಯಿ ಫೀಸ್ ಕೊಟ್ಟು ಕಲ್ಸಿದ್ದು.
ಇದೇನಿದು ನಮ್ಮಪ್ಪ ಹಂಗೆ ಫುಲ್ ಪ್ರೈಸಸ್.
ಲೇ ಸುಮ್ನಿರ್ಲ, ನಿಮ್ಮ ಅಪ್ಪಂಗಿಲ್ಲ ಹಿಂಗೆಲ್ಲ ಹೇಳ್ದೆ ಅಂತ ಹೇಳ್ಬೇಡ.
ಹೇಳ್ತೀನಿ ಹೇಳ್ತೀನಿ.
ಲೇ ಸುಮ್ನಿರೋ. ಈಗ ಇನ್ನೊಂದು ಹಾಡನ್ನು ಕೇಳೋಣ. ಬಾಲಕೃಷ್ಣನ ತುಂಟತನದ ಲೀಲೆಯ ಬಗ್ಗೆ ಈ ಹಾಡು.
ರಂಗವಲ್ಲಿಕಾ ವಿರಚಿತ ಮಂಗನಾನ್ಯಲಂಕೃತ್ಯ ಮಂಗಳಾದುಲೂಕಲಂಚ ತುಂಗವೈಭವಂ ರಂಗವಲ್ಲಿಕಾ ವಿರಚಿತ ಮಂಗನಾನ್ಯಲಂಕೃತ್ಯ ಮಂಗಳಾದುಲೂಕಲಂಚ ತುಂಗವೈಭವಂ ಸುವಿಸುಲತೋ ಶ್ರಾಮ್ಯ ಘಟ್ಟಯನ್. ಕಾಂಚನೀ ಕುಸುಮಪಟ್ಟ ಸಂಚಿತಂ ಸಮಾರಚಯ್ಯ ಪಂಚಯೋಷಿತೋತ್ತ ಮುಸಲಮಂಚಯನ್.
ಕಾಂಚನೀ ಕುಸಲಪಟ್ಟ ಸಂಚಿತಂ ಸಮಾರಚಯ್ಯ ಪಂಚಯೋಷಿತೋತ ಮುಸಲ ಮಂಚಯಂತಿ ತಂ ಸುವ್ವಿ ಸುವ್ವಿ ನಿಖಿಲ ಜಗತಿ ಭವ್ಯಮಸ್ತು ಸತತಮಿತಿ ಸುನವ್ಯರತ್ನ ಮುಸಲತೋ ಶ್ರಾವ್ಯರತ್ನಯ.
ಮನೇಲಿ ಅವಳು ಕಲಿತಾ ಇದ್ದಂಗೆ ಅವಳು ಚಿಕ್ಕ ಮೂರು ವರ್ಷದ ತಂಗಿ ಆ ಸಾಲ್ಗಳನ್ನೆಲ್ಲ ಕಲ್ತ್ಬಿಟ್ಟಿದ್ದಾಳೆ. ಇದಕ್ಕೆ ನಿಮಗೆ ಯಾವ ಧನ್ಯವಾದಗಳನ್ನ ಹೇಳಬೇಕು ಅಂತ ಗೊತ್ತಿಲ್ಲ. ತುಂಬ ಧನ್ಯವಾದಗಳು. ಎಷ್ಟು ವರ್ಷಗಳು ಕನ್ನಡ ಕಲಿದೇ ಇರೋರು ಎಷ್ಟು ಸುಲಭವಾಗಿ ಕನ್ನಡ ಮಾತಾಡ್ತಾ ಇದ್ದಾಳೆ, ಕಲಿತಾ ಇದ್ದಾಳೆ ಅಂದರೆ ಆ ನಾಲಿಗೆ ಎಷ್ಟು ಸರಳವಾಗಿ ನಾಲಿಗೆ ತಿರುಗ್ತಾ ಇದೆ ಕನ್ನಡ ಪದಗಳಿಗೆ. ಅದು ಕ್ಲಿಷ್ಟವಾಗಿತ್ತು ನೀವು ಹೇಳ್ಕೊಟ್ಟಿರೋ ಸಾಂಗ್ಗಳು, ನೀವು ಹೇಳ್ಕೊಡೋದು ತುಂಬ ಕ್ಲಿಷ್ಟವಾಗಿತ್ತು. ನನಗೆ ಯಾವ ಲಿರಿಕ್ಸ್ ಇಲ್ಲದೆ ಹೇಳ್ತಾ ಇದ್ದಾಳೆ ಅಂದರೆ ನಮ್ಗೆ ಇದಕ್ಕಿಂತ ಆಶ್ಚರ್ಯ ಮತ್ತೊಂದು ಈ ಜೀವನದಲ್ಲಿ ಆಗಿಲ್ಲ.
ದ ನಿ ದ ಪ ಮ ಗ ಮ ದ ನಿ ಸಾ ನಿ ಸ ದ ಪ ಮ ಗ ಮ ದ ದ ನಿ ದ ಪ ಮ ಗ ಮ ದ ನಿ ಸಾ. ನಿ ಸ ದ ಪ ಮ ಗ ಮ ದ ದ ನಿ ದ ಪ ಮ ಗ ಮ ದ ನಿ ಸಾ. ಸಾ ಸ ರಿ ರಿ ನಿ ಸ the the ನಿ ದ ಪ ಮ ಸಾ ಸ ರಿ ರಿ ನಿ ಸ the the ನಿ ದ ಪ ಮ ಗ ಗ ಮ ರಿ ರಿ ಗ ಸ ಸ ರಿ ಸ ರಿ ಸ ಸ ಗ ಮ ದ ನಿ ಸ ರಿ ಸ ಗ ಮ ರಿ ಸ ನಿ ರಿ ಸ ಸ ದ ಪ ಮ ಗ ಗ ಮ ರಿ ಸ ಗ ಮ ದ ನಿ ಸ ಸ ರಿ ರಿ ನಿ.
ನಮಸ್ಕಾರ ಎಲ್ರಿಗೂ. ಆ, ನನ್ನ ಹೆಸರು ಸುಧಾಂಶು ರಾವ್. ಆ, ನಾನಿವತ್ತು ಮೈಸೂರಿನ ಚಿನ್ನಾರಿ ಸಂಗೀತದಲ್ಲಿ ಆ್ಯಂಕರಿಂಗ್ ಮಾಡಿದ್ದೆ, ಅಂದರೆ ಸೂತ್ರಧಾರನ ಪಾತ್ರ ಮಾಡಿದ್ದೆ. ಇದರಿಂದ ಎಷ್ಟು ನನಗೆ ಮೈಸೂರಿನ ಬಗ್ಗೆ ಗೊತ್ತಾಯ್ತು ಹೇಳಿದ್ರೆ ನನಗೆ ಒಂಥರ ಶಾಕ್ ಆಗ್ತಾ ಇದೆ. ಎಲ್ಲ ಅಂದರೆ ಎಲ್ಲ ಒಡೆಯರ್ ಬಗ್ಗೆ, ಮೈಸೂರಿನ ಎಲ್ಲ ಒಡೆಯರ್ ಬಗ್ಗೆ ನಂಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಎಲ್ಲೆಲ್ಲಿ ಸಿಗುತ್ತೋ ಎಲ್ಲ ಕಡೆ ಹಂಚ್ತೀನಿ, ನೀವು ಹಂಚ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೌರಿ ಸನತ್. ಇವತ್ತು ಇಲ್ಲಿ ಸುಚಿತ್ರ ಅಲ್ಲಿ ಆ, ನಮ್ಮ ಒಡೆಯರ್ ಮೈಸೂರಿನ ಚಿನ್ನರಿ ಸಂಗೀತ ಪ್ರಾಜೆಕ್ಟ್ ಇತ್ತು. ಈ ಪ್ರಾಜೆಕ್ಟ್ ನನಗೆ ತುಂಬ ಇಷ್ಟ ಆಯಿತು. ಕೋಲಾಟ, ಸುವ್ವಿ ಹಾಡು ಎಲ್ಲ, ಆ, ಸೂತ್ರಧಾರಗಳು ಆ, ಎಷ್ಟು ಚೆನ್ನಾಗಿ ಆ, ಎಲ್ಲ ಮಾತಾಡಿಬಿಟ್ಟು ಹಾಡಿದರು, ನಾಟಕ ಮಾಡಿದ್ರು. ನಾನೂ ನಾಟಕ ಮಾಡಿದೆ ಈ ಈ ಪ್ರೋಗ್ರಾಮಲ್ಲಿ. ಮತ್ತು ಎಷ್ಟು ಚೆನ್ನಾಗಿ ಮೂರು ಅಂದರೆ ಎರಡು ಎರಡು ಗಂಟೆ ಮಾಡಿದ್ರು ಮತ್ತು ಅದು ಡಾಕ್ಯುಮೆಂಟ್ರಿನೂ ಫಿಲ್ಮಿಂಗು ಆಯಿತು. ಆದ್ರೂ ಎಲ್ಲ ಜೊತೆಗೆ ಹಾಕಿದ್ರೆ ತುಂಬ ಚೆನ್ನಾಗಿತ್ತು.
ಇದು ನಾವು ನಮ್ಮ ಮೈಸೂರಿನ ಬಗ್ಗೆ ನಮ್ಮ ಮಕ್ಕಳಿಗೆ ಗೊತ್ತಾಗಬೇಕು ಅನ್ನೋ ಒಂದು ಆಸೆ ನನಗೆ ಮೊದಲಿಂದಾನೂ ಇತ್ತು. ಯಾಕಂದರೆ ದೊಡ್ಡೋರಿಗೆ ಗೊತ್ತಿರುತ್ತೆ, ಆದರೆ ಮಕ್ಕಳಿಗೆ, ಯಾಕಂದರೆ ನಮ್ಮ ಮೈಸೂರಿನ ಕಲೆ ಮತ್ತು ಸಂಸ್ಕೃತಿ ತುಂಬ ಒಂದು ಒಳ್ಳೆಯ ಸಂಸ್ಕೃತಿಯನ್ನು ನಾವು ಇಟ್ಕೊಂಡಿರೋದು. ಅದೂ ಮೈಸೂರನ್ನ ಆಳ್ತಾ ಇದ್ದಂಥ ಒಡೆಯರ್ಸ್ ಅಂತೂ ಸಾಕಷ್ಟು ಅವರು ಇದಕ್ಕೆ ಒಂದು ಪೋಷಣೆಯನ್ನು ನೀಡಿದ್ದಾರೆ ಕಲೆ ಮತ್ತು ಸಂಸ್ಕೃತಿನ ಬೆಳೆಸೋಕ್ಕೆ. ಇದನ್ನು ಯಾವತ್ತೂ ನಾನು ಮ ಮಕ್ಕಳಿಗೆ ಇದನ್ನು ಹೇಳ್ಕೊಡ್ಬೇಕು. ಇದರ ಹಾಡುಗಳು ಬೇಕಾದಷ್ಟಿದೆ. ಮಹಾರಾಜರಂತೂ ಮಕ್ಕಳಿಗಾಗಿ ಅಂತ ರಚನೆ ಮಾಡಿಸಿ ಅವರ ಆಸ್ಥಾನ ವಿದ್ವಾಂಸರ ಕೈಲೆ ಮತ್ತು ಅದನ್ನು ಶಾಲೆಗಳಲ್ಲಿ ಹೇಳ್ಕೊಡ್ಬೇಕು ಅನ್ನೋರು. ಸೊ ಈ ಒಂದು ಹಾಡುಗಳನ್ನೆಲ್ಲ ಜೋಡಿಸ್ಕೊಂಡು ಈ ಥರ ಒಂದು ಮಕ್ಕಳಿಗೆ ಒಂದು ವರ್ಕ್ಶಾಪು ಸುಮಾರು ನವೆಂಬರಿಂದ ಜನವರಿವರೆಗೂ ನಾವು ಈ ವರ್ಕ್ಶಾಪ್ನ ಕಂಡಕ್ಟ್ ಮಾಡಿದ್ವಿ. ಈ ಕಾರ್ಯಾಗಾರ ಆದಮೇಲೆ ಇದನ್ನು ಸ್ಟೇಜ್ ಶೋ ಅಂತ ಹೇಳಿ ತಂದ್ವಿ. ಇದ್ರ ಜೊತೆ ಮೈಸೂರಿನ ಕಥೆಗಳು ಅಂತ ಹೇಳಿ ಮಕ್ಕಳ ಕೈಲೇ ಆ ಸೂತ್ರಧಾರನ ಪಾತ್ರನ ಒಂದು ನಿರ್ವಹಣೆ ಮಾಡಿ ಮಾಡಿದಂಥ ಇಬ್ಬರು ಮಕ್ಕಳ ಕೈಲೇ ಈ ಕಥೆಗಳನ್ನು ಹೇಳಿಸಿದ್ವಿ. ಜೊತೆಗೆ ಹಳೇದು ಕಾಲದ ಒಂದು ಕೋಲಾಟ ಆಗಲಿ, ಸುವಿ ಇಂಥದ್ದೆಲ್ಲ ಏನಂದರೆ ಇವತ್ತು ಹೊಟ್ಟೋಗ್ತಾ ಇದೆ, ಮಕ್ಕಳಿಗೆ ಇದು ಏನು ಅಂತಲೇ ಗೊತ್ತಿಲ್ಲ. ಸೊ ಅದನ್ನು ಕೂಡ ಇಲ್ಲಿ ನಾವು ಅಳವಡಿಸ್ಕೊಂಡು ಇದಕ್ಕೆ ನೃತ್ಯನ ಮಾಡಿಸಿದ್ವಿ. ಒಟ್ಟಾರೆ ಈ ಮಕ್ಕಳಲ್ಲಿ ಒಂದು ನಮ್ಮ ಕಲೆ ಮತ್ತು ಸಂಸ್ಕೃತಿನ ಬೆಳೆಸುವಂಥ ಒಂದು ಒಳ್ಳೆಯ ಅವಕಾಶ ನಮಗೆ Vanamala centre for art and ಕಲ್ಚರಿಂದ ಇದನ್ನೊಂದು ಹಮ್ಮಿಕೊಂಡು ಇವತ್ತು ಈ ಮಕ್ಕಳು ಓಡಾಡೋ ಕಡೆ ಎಲ್ಲ ಹಾಡ್ಕೋತಾ ಇವೆ ಈ ಹಾಡನ್ನ. ಸೊ ನನಗೆ ಒಂದೇನು ಧೈರ್ಯ ಅಂದರೆ ಇವು ಮುಂದೆ ನಡೆಸ್ಕೊಂಡು ಹೋಗುತ್ತೆ. ಈ ಸಂಸ್ಕೃತಿನ ಬೆಳೆಸೋದಕ್ಕೆ ಈ ಮಕ್ಕಳು ಒಳ್ಳೆಯ ಒಂದು ಕಾಂಟ್ರಿಬ್ಯೂಷನ್ನ ಮಾಡ್ತಾರೆ ಅನ್ನುವಂಥ ಒಂದು ಮಾತುಗಳನ್ನ ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದಂಥ ನಿಮ್ಮ ಒಂದು ಚಾನಲ್ಗೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.